ನನ್ನೆಲ್ಲ ನಾಡಿನ ಜನತೆಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹೌದು ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಹ್ಮ್, ವರಮಹಾಲಕ್ಷ್ಮಿ ಆ ಲಕ್ಷ್ಮಿ ಎಲ್ಲಾನು ದಯ ತೋರಿ ಕರುಣಿಸಿ ಎಲ್ಲಾನು ನಿಮಗೆ ಸಂಪತ್ತು, ಆಯುಷ್ಯು, ಆರೋಗ್ಯ ಎಲ್ಲಾನು ನೀಡಲೆಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಅತ್ತೆ, ಪೂಜೆ ಮಾಡಕ್ ಏನೇನ್ ಇಡ್ಬೇಕು ಎಲ್ಲ ಇಟ್ಟಾಯ್ತು. ಈಗ ಆರತಿ ಮಾಡಿದ್ರಾಯ್ತು. ಆರತಿ ಮಾಡೋಣ ಇಲ್ಲ ಯಾರನ್ನಾನು ಕರಿತೀರಾ ಏನು? ಇವ್ರಿಗೆ ಹೇಳಿ ಬಂದೀಯಾ? ಅವರು ನಿನ್ ಫ್ರೆಂಡ್ಸ್ ಅದಾರಲ್ಲ, ಆ ಅಕ್ಕಗೆ ಹೇಳಿದ್ರೆ ಕರ್ಕೊಂಬರ್ತೀಯ ನೋಡು. ಆರತಿ ಮಾಡ್ಬಿಟ್ರೆ ಆಯ್ತೈತೆ. ಹಾ ಗೌರಿ, ಆ ಸರೋಜಗ ಅವ್ರ ಮಗಳು ಸುಮ್ಮ ಕುಡಿ ಹೇಳಿದ್ದೆ, ಹ್ಞೂ ಬರ್ತೀನಿ ಅಂದಿದ್ರು. ಆ, ಸ್ವಲ್ಪ ಇರಮ್ಮ, ಅವ್ರನ್ನ ಕರ್ಕೊಂಬರ್ತೀನಿ, ಅವಾಗ ಮಂಗಳಾರತಿ ಮಾಡಿದ್ರಾಯ್ತು. ಹೌದಾ ಅತ್ತೆ? ಸರಿ ಅತ್ತೆ. ಅಯ್ಯೋ, ನೀವು ಕರಿಯೋಕೇನ್ ಬರೋದ್ ಬೇಡ, ನಾ ಬಂದ್ವಿ ತಗೋ ಗುಂಡಮ್ಮ. ಗೌರಿ, ಆ, ಪೂಜೆ ಮಾಡಕತ್ತೀಯ? ಬಂದ್ವಿ ನೋಡವ ನಾವು, ಎಲ್ರು ಪೂಜೆ ಮಾಡಕತ್ತಾರಂದ್ರ ಅದಕ್ಕ ಬಂದ್ವಿ. ನಾ ಕರಿಬೇಕಂತ ಬರಕಂತ ಮಾಡಿದೆ, ನೀವು ಬಂದೆ ನೋಡಿ. ಬರ್ರಿ ಬರ್ರಿ, ಎಲ್ಲಾನು ಪೂಜೆಗೆ ರೆಡಿ ಮಾಡೈತಿ, ಆರತಿ ಮಾಡಿದ್ರಾಯ್ತು. ಒಬ್ಬೊಬ್ರು ಒಂದೊಂದು ಲಕ್ಷ್ಮಿಗೆ ಹಾಡಾಡಿ ಹ್ಮ್ ಆರತಿ ಮಾಡೋಣ ಬರ್ರಿ. ಇನ್ನು ಆರತಿ ಮಾಡಿಲ್ಲ ನೀವು? ನಾನ್ ಮಾಡ್ಯಾರೇನ ಅನ್ಕಂಡೆ. ಹ್ಮ್, ನಾನು ಎಲ್ರು ಆರತಿ ಮಾಡಿದ್ರ ಅಲ್ಲಿ ಎಲ್ಲಾರು ಮಾಡ್ಯಾರಲ್ಲ, ಇವರು ಗುಂಡಮ್ಮನವ್ರು ಕೂಡ ಮಾಡ್ಯಾರ ಏನಂತಂದು ಹ್ಮ್, ಸ್ವಲ್ಪ ಲೇಟ್ ಆತ್ ನೋಡವ ನಮ್ದು ಬರೋದು. ಇಲ್ಲ ಸರೋಜ, ಮಾಡ್ಬೇಕು ಅಂತ ಅಂದ್ವಿ. ನಮ್ಮ ರೇಖಾನು ಕೇಳಿದ್ಲು ಆರತಿ ಮಾಡಮ್ಮ ಅತ್ತೆ ಅಂತಂದು. ಹ್ಮ್, ಇರಮ್ಮ, ಸರೋಜಗೆ ಹೇಳಿದ್ದೀನಿ ಕರ್ಕೊಂಬರ್ತೀನಿ, ಹ್ಮ್, ಮಾಡಿದ್ರಾಯ್ತು ಅವಾಗ ಅಂತಂದೆ. ಹೌದಾ ಆಯ್ತೆ ಅಂತಂದು ಹ್ಮ್, ನಿಂತಿದ್ದು. ನೀನು ನಾನು ಕರಿಯಕ್ ಬರಕ ನೀ ಬಂದಿ ನೋಡ ಅಷ್ಟ್ರೊಳಗೆ. ಅಲ್ರಿ ದೊಡಮ್ಮ, ನಿಮ್ ಸೊಸಿ ಹೆಸರು ಗೌರಿ ಎಲ್ಲ, ನೀವು ರೇಖಾ ಅಂತ ಕರಿತೀರಲ್ರಿ? ಹ್ಞೂ ಸುಮ್ಮ, ಆಕಿ ಹೆಸರು ಗೌರಿನ. ಆದ್ರ ಆಕಿ ತವ್ರ ಮನೆಗೆ ಎಲ್ರು ರೇಖಾ ಅಂತಿದ್ರು. ನಮ್ಮನೆ ಬಂದಾಗ ಆ ಹೆಸರು ಚೆನ್ನಾಗಿಲ್ಲ ಅಂತಂದು ಐನರು ಹ್ಮ್ ಇದು ಗೌರಿ ಅಂತ ಚೆನ್ನಾಗೈತಿ, ಗೌರಿ ಅಂತನ ಕರೀರಿ ಅಂದ್ರಲ್ಲ. ಅವಾಗ ಅವಾಗ ಅವ್ರ ಊರಾಗ ಹೋದಾಗೊಮ್ಮೆ ಅವ್ರಮ್ಮ ಎಲ್ಲ ರೇಖಾ ರೇಖಾ ಅಂತಾರಲ್ಲ, ನಾನು ರೇಖಾ ಒಮ್ಮೊಮ್ಮೆ ರೇಖಾ ಅಂತನ ಕರೆದು ಬಿಡ್ತೀನಿ ನೋಡು. ಹೌದೇನ್ ದೊಡಮ್ಮ, ನನಗೆ ಗೊತ್ತಿರ್ಲಿಲ್ಲಮ್ಮ. ಹೌದಾ? ಹ್ಮ್, ಅವ್ರೂರಲ್ಲಿ ಆಕಿಗೆ ರೇಖಾ ಅಂತಿದ್ರು, ನಮ್ಮೂರಿಗೆ ಬಂದಲ್ಲಿಂದ ಗೌರಿ ಅಂತಿ ನಾವು.
ಸರಿ ಆಯ್ತು ಗೌರಿ, ಆರತಿ ಮಾಡಮ್ಮ. ಹಾ ಸರಿ ಅತ್ತೆ. ಗೌರಿ, ಹಂಗ ಆರತಿ ಮಾಡ್ಬಾರ್ದಮ್ಮ. ಒಂದ್ ಲಕ್ಷ್ಮಿ ಹಾಡ್ ಬರ್ತಿದ್ರ ಒಂದೇಟು ಏಟ್ ಬರ್ತಾ ಆಟ ಆಡ್ಬೇಕ್ ನೋಡಮ್ಮ. ಹಾ ಸರಿ ಅತ್ತೆ, ನನಗೂ ಅಷ್ಟೊಂದು ಹಾಡ್ ಬರಲ್ಲ. ಒಂದ್ ಅವತ್ತು ನನ್ನ ಫ್ರೆಂಡ್ ಮನೇಲಿ ಕೇಳಿದ್ದೆ, ಅಷ್ಟು ಪೂರ್ತಿಯಾಗಿ ಬರಲ್ಲ. ನನ್ಗೆ ಎಷ್ಟು ಬರುತ್ತೆ ಅಷ್ಟು ಆಡಿ ಆರತಿ ಮಾಡ್ತೀನಿ ತಗೋರಿ ಅತ್ತೆ. ಸರಿ ಆಯ್ತಮ್ಮ, ಅಷ್ಟೇ ಮಾಡು. ಬಾರಮ್ಮ ನೀ ಬಾರಮ್ಮ, ನೀ ಬಾರಮ್ಮ, ಈ ಬಡವರ ಮನೆಗೆ ಬಾರಮ್ಮ. ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಮಹಾಲಕ್ಷ್ಮಿ. ಇಷ್ಟೇ ನೋಡತ್ತೀನಿ ನಿಮ್ಗೆ, ಮತ್ತೆ ಹಾಡು ಬರಲ್ಲ. ನೀವು ಹಾಡ್ ಹಾಡೆ ಆರತಿ ಮಾಡ್ಬೇಕಂದಕ್ಕ ಇಷ್ಟ ಆಡ್ದೆ, ಅದು ತಪ್ಪೈತೋ ಗೊತ್ತಿಲ್ಲ. ಇಷ್ಟ ಆಡಿನಿ, ನೀವ್ ಮಾಡ್ತೀರ ನೋಡ್ರಿ ಅತ್ತೀರ ಆರತಿ. ಹ್ಞೂ ತಾಂಬಮ್ಮ, ನಾನು ಮಾಡ್ತೀನಿ. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಮನೆಯನ್ನು ಬೆಳಗಲು ನೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ. ನನಗೂನು ಬಾಳ ಹಾಡು ಬರಲ್ಲ ಲಕ್ಷ್ಮಿವು, ಬಂದಷ್ಟು ಹಾಡಿ ನೋಡವ. ಸರೋಜ, ನಿನ್ಗೆ ಹಾಡು ಚೆನ್ನಾಗಿ ಬರ್ತಾವ ನೋಡು ಲಕ್ಷ್ಮಿವು, ನೀನೊಂದು ಹಾಡು ಹಾಡಿ ನೀನು ಮಗಳು ಆರತಿ ಮಾಡವ ಲಕ್ಷ್ಮಿಗೆ. ನನಗೂ ಅಷ್ಟೊಂದು ಬರಲ್ಲ, ಬರೋ ಒಂದಿಷ್ಟು ಹಾಡಿ ಆರತಿ ಮಾಡ್ತೀನಿ ತಾಮ್ ತಾಯಿಗೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಸೌಲಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಕಾಲ್ಗಳ ದನಿಯ ತೋರುತ್ತಾ, ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ್ತಾ, ಹೆಜ್ಜೆ ಮೇಲ್ಗಳ ಹೆಜ್ಜೆ ನೀಡುತ್ತಾ, ಮೇಲೊಂದೆಜ್ಜೆಯ ಶುಕ್ರವಾರದ ನಿನ್ನ ಪೂಜೆಗೆ. ಹ್ಮ್ ಈಟವ ತಪ್ಪ ಕ್ಷಮಿಸಮ್ಮ ಲಕ್ಷ್ಮಿ, ನನಗೆ ಬಂದಷ್ಟು ಆಡಿನಿ. ಹ್ಮ್ ಒಲಿಗೆ ಅಮ್ಮ ನಮಗೆ ಎಲ್ರಿಗೂ, ದೇಶದವ್ರಿಗೆ ಎಲ್ಲರೂ, ನಮ್ಮ ಕರ್ನಾಟಕದವ್ರಿಗೆ ಯಾರ್ಯಾರು ನೀನ್ ಪೂಜೆ ಮಾಡ್ತಾರೆ ಎಲ್ಲರಿಗೂ ನಿನ್ನ ಆಶೀರ್ವಾದ ಬೇಕಮ್ಮ. ಹ್ಮ್ ನಮ್ ಗುಂಡಮ್ಮನವ್ರು ಕೂಡ ಚಂದ ಪೂಜೆ ಮಾಡ್ಯಾರ, ಅವ್ರಿಗೆ ಬೇಸ್ ಒಲಿಯಮ್ಮ. ಮಗು ಒಂದಿಟ್ಟು ಕೊಡು, ಆರತಿ ಮಾಡ್ತಾಳೆ ಲಕ್ಷ್ಮಿ, ಒಂದ್ ಹಾಡ್ ಆಡ್ತಾಳ ಆಕಿನ. ಇಲ್ಲ ದೊಡಮ್ಮ, ನನಗೆ ಹಾಡಾಡಕ್ ಬರಲ್ಲ, ಹ್ಮ್ ಸುಮ್ನೆ ಆರತಿ ಮಾಡ್ತೀನಿ. ನಿಮ್ಮ ಮೂವರು ಎಲ್ರು ಆಡಿರಲ್ಲ ತಗೋರಿ, ನನಗ್ ಬರಲ್ಲ, ಸುಳ್ಳು ಯಾಕೆ ಹೇಳಿ. ಸರಿ ಆಯ್ತು, ಆರತಿ ಅಂತ ಮಾಡು.
ಗೌರಿ, ನನಗೆ ಹಾಡ್ ಬರಲ್ಲವ, ಸುಮ್ನೆ ಆರತಿ ಮಾಡಿದ್ ನೋಡು. ತಗೋ ಆರತಿ ತಟ್ಟೆ, ಆ ಕಡೆ ಇಡ್ತೀಯ ನೋಡು. ಹ್ಮ್ ತಾ ಸುಮ. ಹ್ಮ್ ಎಲ್ರು ಆರತಿ ಮಾಡಿದ್ದಾಯ್ತು. ಎಲ್ರು ಕಣ್ಣು ಮುಚ್ಕೊಂಡು ಆ, ಎಲ್ಲ ಏನೇನ್ ಬೇಕು ಬೇಡಿಕೆ ರೀ.